ವೆಲ್ಕಮ್ ಟು ಐ ಟಿ ಐ ಕನ್ನಡ ಯೂಟ್ಯೂಬ್ ಚಾನಲ್ ಇದಕ್ಕಿಂತ ಮುಂಚೆ ಮಾಡಿದ್ವಿ ಇದರಲ್ಲಿ ಸೆಕೆಂಡ್ ಇಯರ್ ಎಲೆಕ್ಟ್ರಿಷಿಯನ್ನ ಟ್ವೆಂಟಿ ಫೈ ಥಿಯರಿ ಟ್ವೆಂಟಿ ಫೈ ಕ್ವಶನ್ವರೆಗೂ ಕಂಪ್ಲೀಟ್ ಮಾಡಿದ್ವಿ ಇವಾಗ ನೆಕ್ಸ್ಟ್ ನೆಕ್ಸ್ಟ್ ಪಾರ್ಟ್ ಮಾಡ್ತಿದ್ವಿ ಓಕೆ ನೆಕ್ಸ್ಟ್ ಕ್ವಶನ್ಗಳನ್ನ ನೋಡ್ಕೊಂಡು ಹೋಗೋಣ ನೆಕ್ಸ್ಟ್ ಟ್ವೆಂಟಿ ಸಿಕ್ಸ್ತ್ ಕಷನ್ ವಾಟ್ ಈಸ್ ದ ನೇಮ್ ಆಫ್ ಜನ್ರೇಟರ್ ಇಟ್ಸ್ ಫೀಲ್ಡ್ ಈಸ್ ಕನೆಕ್ಟೆಡ್ ಇನ್ ಪ್ಯಾರಲ್ ವಿತ್ ಆರ್ ಮೇಚರ್ ಈ ಒಂದು ಜನ್ರೇಟರ್ನ ಹೆಸರು ಏನು ಇದರ ಒಂದು ಫೀಲ್ಡು ಕನೆಕ್ಟೆಡ್ ಇನ್ ಪ್ಯಾರಲಲ್ ವಿತ್ ಆರ್ಮೇಚರ್ ಇದರ ಒಂದು ಫೀಲ್ಡು ಆರ್ಮೇಚರ್ ಜೊತೆ ಪ್ಯಾರಲಲ್ ಆಗಿ ಕನೆಕ್ಟ್ ಆಗಿದ್ದರೆ ಈ ಒಂದು ಜನ್ರೇಟರ್ನ ಹೆಸರೇನು ಅಂತ ಟ್ವೆಂಟಿ ಸಿಕ್ಸ್ತ್ ಕ್ವೆಶನ್ ಇದರ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಎ ಶಂಟ್ ಜನ್ರೇಟರ್ ಆಪ್ಷನ್ ಎ ಶಂಟ್ ಜನ್ರೇಟರ್ ನೆಕ್ಸ್ಟ್ ಕ್ವೆಶನ್ ವಾಟ್ ಈಸ್ ದ ಪರ್ಪಸ್ ಆಫ್ ಪೋಲ್ ಶೂ ಇನ್ ಡಿ ಸಿ ಜನ್ರೇಟರ್ ಪೋಲ್ ಶೂನ ಉದ್ದೇಶ ಏನು ಡಿ ಸಿ ಜನ್ರೇಟರ್ನಲ್ಲಿ ಬಳಸೋದಿಕ್ಕೆ ಇದರ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಡಿ ಸ್ಪ್ರೆಡ್ ಔಟ್ ಫ್ಲಕ್ಸ್ ಯೂನಿಫಾರ್ಮ್ಲಿ ಇನ್ ದ ಏರ್ ಗ್ಯಾಪ್ ಸ್ಪ್ರೆಡ್ ಔಟ್ ಫ್ಲಕ್ಸ್ ಯೂನಿಫಾರ್ಮ್ಲಿ ಇನ್ ದ ಏರ್ ಗ್ಯಾಪ್ ಆಪ್ಷನ್ ಡಿ ನೆಕ್ಸ್ಟ್ ಟ್ವೆಂಟಿ ಏಯ್ಟ್ ಕ್ವಶನ್ ವಾಟ್ ಈಸ್ ದ ಫಂಕ್ಷನ್ ಆಫ್ ಸ್ಪ್ಲಿಟ್ ರಿಂಗ್ಸ್ ಇನ್ ಡಿ ಸಿ ಜನ್ರೇಟರ್ಸ್ ಡಿ ಸಿ ಜನ್ರೇಟರ್ನಲ್ಲಿ ಸ್ಪ್ಲಿಟ್ ಟ್ರಿಂಗ್ಸ್ನ ಫಂಕ್ಷನ್ ಏನು ಅವುಗಳ ಕಾರ್ಯ ಏನು ಅಂತ ಕೇಳಿದರೆ ಆಪ್ಷನ್ ಬಿ ಕಲೆಕ್ಟ್ಸ್ ದ ಕರೆಂಟ್ ಯೂನಿ ಡೈರೆಕ್ಷನಲ್ಲಿ ಕಲೆಕ್ಟ್ಸ್ ದ ಡೈರೆಕ್ಟ್ ಕಲೆಕ್ಟ್ಸ್ ದ ಕರೆಂಟ್ ಯೂನಿ ಡೈರೆಕ್ಷನಲ್ಲಿ ಆಪ್ಷನ್ ಬಿ ನೆಕ್ಸ್ಟ್ ಕ್ವಶನ್ ಟ್ವೆಂಟಿ ನೈನ್ತ್ ವಿಚ್ ಮೆಟೀರಿಯಲ್ ಈಸ್ ಯೂಸ್ಡ್ ಟು ಮೇಕ್ ಬ್ರಷ್ ಇನ್ ಜನ್ರೇಟರ್ ಜನ್ರೇಟರ್ನಲ್ಲಿ ಬ್ರಷ್ಗಳನ್ನ ತಯಾರು ಮಾಡೋದಕ್ಕೆ ಒಂದು ಮೆಟೀರಿಯಲ್ನ ಬಳಸ್ತಾರೆ ಅಂತ ಕೇಳಿದರೆ ಆಪ್ಷನ್ ಬಿ ಕಾರ್ಬನ್ ಅಂಡ್ ಗ್ರಾಫೈಟ್ ಆಪ್ಷನ್ ಬಿ ಕಾರ್ಬನ್ ಅಂಡ್ ಗ್ರಾಫೈಟ್ ನೆಕ್ಸ್ಟ್ ಕ್ವೆಶನ್ ವೈ ಡಿ ಸಿ ಜನ್ರೇಟರ್ಸ್ ಆರ್ ಲೂಸಿಂಗ್ ದೇರ್ ರೆಸಿಡ್ಯೂಯಲ್ ಮ್ಯಾಗ್ನೆಟಿಸಮ್ ಡಿ ಸಿ ಜನ್ರೇಟರ್ಗಳು ಒಂದು ಕಾರಣಕ್ಕೆ ಅವುಗಳ ರೆಸಿಡಿಯಲ್ ಮ್ಯಾಗ್ನೆಟಿಸಮ್ನ ಲೂಸ್ ಮಾಡ್ಕೊಳ್ತಿದ್ದೇವೆ ಅಂತ ಕೇಳಿದರೆ ಕಳ್ಕೊಳ್ತಿದೆ ಅಂತ ಕೇಳಿದ್ದಾರೆ ಇದಕ್ಕೆ ಸರಿಯಾದ ಆನ್ಸರ್ ಆಪ್ಷನ್ ಡಿ ಚೇಂಜ್ ಆಫ್ ಡೈರೆಕ್ಷನ್ ಆಫ್ ರೊಟೇಷನ್ ವೆರಿ ಆಫ್ಟನ್ ಚೇಂಜ್ ಆಫ್ ಡೈರೆಕ್ಷನ್ ಆಫ್ ರೊಟೇಷನ್ ವೆರಿ ಆಪ್ಷನ್ ಆಫ್ಟನ್ ಆಪ್ಷನ್ ಡಿ ನೆಕ್ಸ್ಟ್ ಕ್ವೆಶನ್ ತರ್ಟಿ ಒನ್ ಹೌ ಡಸ್ ದ ಮ್ಯಾಗ್ನೆಟಿಕ್ ಸರ್ಕ್ಯೂಟ್ ಕಂಪ್ಲೀಟ್ ಥ್ರೋ ದ ಯೋಗ್ ಆ್ಯಂಡ್ ಪೋಲ್ಸ್ ಇನ್ ಎ ಜನರೇಟರ್ ಆಪ್ಷನ್ ಆಪ್ಷನ್ ಬಿ ಆರ್ ಮೇಚರ್ ಕೋರ್ ಹೌ ಡಸ್ ದ ಮ್ಯಾಗ್ನೆಟಿಕ್ ಸರ್ಕ್ಯೂಟ್ ಕಂಪ್ಲೀಟ್ ಥ್ರೋ ದ ಯೋಕ್ ಅಂಡ್ ಪೋಲ್ಸ್ ಇನ್ ಎ ಜನರೇಟರ್ ಇದರ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಬಿ ಆರ್ಮೇಚರ್ ಕೋರ್ ನೆಕ್ಸ್ಟ್ ಕ್ವಶನ್ ತರ್ಟಿ ಟು ವೈ ದ ಟರ್ಮಿನಲ್ ವೋಲ್ಟೇಜ್ ಡಿಕ್ರೀಸಸ್ ಇಫ್ ಲೋಡ್ ಇನ್ಕ್ರೀಸಸ್ ಇನ್ ಡಿ ಸಿ ಜನ್ ಶಂಟ್ ಜನ್ರೇಟರ್ ವೈ ದ ಟರ್ಮಿನಲ್ ವೋಲ್ಟೇಜ್ ಡಿಕ್ರೀಸ್ ಇಫ್ ಲೋಡ್ ಇನ್ಕ್ರೀಸಸ್ ಇನ್ ಡಿ ಸಿ ಜನ್ರೇಟರ್ ಯಾವ ಒಂದು ಕಾರಣಕ್ಕೆ ಟರ್ಮಿನಲ್ ವೋಲ್ಟೇಜು ಡಿಕ್ರೀಸ್ ಆಗ್ತಿದೆ ಡಿ ಸಿ ಜನ್ರೇಟರ್ನಲ್ಲಿ ಲೋಡು ಇನ್ಕ್ರೀಸ್ ಆದಾಗ ಇದಕ್ಕೆ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಎ ಬಿಕಾಸ್ ಆಫ್ ಆರ್ಮೇಚರ್ ರಿಯಾಕ್ಷನ್ ಎಫೆಕ್ಟ್ ಬಿಕಾಸ್ ಆಫ್ ಆರ್ಮೇಚರ್ ರಿಯಲ್ ರಿಯಾಕ್ಷನ್ ಎಫೆಕ್ಟ್ ಆರ್ಮೇಚರ್ ರಿಯಾಕ್ಷನ್ನ ಎಫೆಕ್ಟಿಂದಾಗಿ ಈ ರೀತಿ ಆಗ್ತಾ ಇದೆ ಆಪ್ಷನ್ ಎ ನೆಕ್ಸ್ಟ್ ಕ್ವಶನ್ ತರ್ಟಿ ತ್ರೀ ವಿಚ್ ಟೈಪ್ ಆಫ್ ಡಿ ಸಿ ಜನ್ರೇಟರ್ ಈಸ್ ಯೂಸ್ಡ್ ಫಾರ್ ಲಾಂಗ್ ಡಿಸ್ಟೆನ್ಸ್ ಡಿಸ್ಟ್ರಿಬ್ಯೂಷನ್ ಲೈನ್ಸ್ ಯಾವ ಒಂದು ರೀತಿಯ ಡಿ ಸಿ ಜನ್ರೇಟರ್ನ ಯೂಸ್ ಮಾಡ್ತಾರೆ ದೂರದ ಡಿಸ್ಟ್ರಿಬ್ಯೂಷನ್ ಲೈನ್ಸ್ಗಳಿಗೆ ಇದರ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಡಿ ಕಮ್ಯುಲೇಟಿವ್ ಕಂಪೌಂಡ್ ಜನರೇಟರ್ ಕಮ್ಯುಲೇಟಿವ್ ಕಂಪೌಂಡ್ ಜನರೇಟರ್ ನೆಕ್ಸ್ಟ್ ಕ್ವೆಶನ್ ತರ್ಟಿ ಫೋರ್ ವಿಚ್ ಮೆಥಡ್ ಈಸ್ ಯೂಸ್ ಟು ಇಂಪ್ರೂವ್ ದ ಇನ್ಸುಲೇಷನ್ ರೆಸಿಸ್ಟೆನ್ಸ್ ಇನ್ ಡಿ ಸಿ ಜನರೇಟರ್ ಡಿ ಸಿ ಜನರೇಟರ್ನಲ್ಲಿ ಇನ್ಸುಲೇಷನ್ ರೆಸಿಸ್ಟೆನ್ಸ್ನ ಇಂಪ್ರೂವ್ ಮಾಡೋದಕ್ಕೆ ಯಾವ ಒಂದು ಮೆಥಡನ್ನು ಯೂಸ್ ಮಾಡ್ತಾರೆ ಅಂತ ಕೇಳಿದ್ದಾರೆ ಇದಕ್ಕೆ ಸರಿಯಾದ ಆನ್ಸರ್ ಆಪ್ಷನ್ ಡಿ ಬ್ಲೋಯಿಂಗ್ ಹಾಟ್ ಏರ್ ಇನ್ ಟು ದ ಮಷಿನ್ ಡ್ಯೂರಿಂಗ್ ಮೇಂಟೆನೆನ್ಸ್ ಬ್ಲೋಯಿಂಗ್ ಹಾಟ್ ಏರ್ ಇಂಟು ದ ಮಷಿನ್ ಡ್ಯೂರಿಂಗ್ ಮೇಂಟೆನೆನ್ಸ್ ಆಪ್ಷನ್ ಡಿ ನೆಕ್ಸ್ಟ್ ತರ್ಟಿ ಫೈವ್ ಕ್ವೆಶನ್ ವಿಚ್ ಟೈಪ್ ಆಫ್ ಡಿ ಸಿ ಜನ್ರೇಟರ್ಸ್ ವರ್ಕ್ಸ್ ಇನ್ ಆಬ್ಸೆನ್ಸ್ ಆಫ್ ರೆಸಿಡಿಯಲ್ ಮ್ಯಾಗ್ನೆಟಿಸಮ್ ರೆಸಿಡಿಯಲ್ ಮ್ಯಾಗ್ನೆಟಿಸಮ್ನ ಆಬ್ಸೆನ್ಸಲ್ಲಿ ಯಾವೊಂದು ರೀತಿಯ ಡಿ ಸಿ ಜನ್ರೇಟರು ವರ್ಕ್ ಮಾಡುತ್ತೆ ಇದಕ್ಕೆ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಡಿ ಸೆಪರೇಟ್ಲಿ ಎಕ್ಸಿಸ್ಟೆಡ್ ಜನ್ರೇಟರ್ ಆಪ್ಷನ್ ಡಿ ಸೆಪರೇಟ್ಲಿ ಎಕ್ಸಿಸ್ಟೆಡ್ ಜನ್ರೇಟರ್ ನೆಕ್ಸ್ಟ್ ತರ್ಟಿ ಸಿಕ್ಸ್ತ್ ಕಶನ್ ವಿಚ್ ಟೈಪ್ ಆಫ್ ಡಿ ಸಿ ಜನರೇಟರ್ ಈಸ್ ಯೂಸ್ಡ್ ಫಾರ್ ಆರ್ಕ್ ವೆಲ್ಡಿಂಗ್ ಆರ್ಕ್ ವೆಲ್ಡಿಂಗಿಗೆ ಯಾವ ಒಂದು ರೀತಿಯ ಡಿ ಸಿ ಜನ್ರೇಟರ್ನ ಯೂಸ್ ಮಾಡ್ತಾರೆ ಅಂತ ಕೇಳಿದರೆ ಇದಕ್ಕೆ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಸಿ ಡಿಫ್ರೆನ್ಷಿಯಲ್ ಕಂಪೌಂಡ್ ಜನರೇಟರ್ ಆಪ್ಷನ್ ಸಿ ಡಿಫ್ರೆನ್ಷಿಯಲ್ ಕಂಪೌಂಡ್ ಜನರೇಟರ್ ನೆಕ್ಸ್ಟ್ ಕ್ವಶನ್ What is the property of wave winding in DC generator? What is the property of wave winding in DC generator? 37th question, option C. Low current, high voltage. Low current, high voltage, option C. Next question, 38th. What is the purpose of resistance wire used in the commutator connection in DC generator? ವಾಟ್ ಈಸ್ ದ ಪರ್ಪಸ್ ಆಫ್ ರೆಸಿಸ್ಟೆನ್ಸ್ ವೈರ್ ಯೂಸ್ಡ್ ಇನ್ ದ ಕಮ್ಯುಟೇಟರ್ ಕನೆಕ್ಷನ್ ಇನ್ ಡಿ ಸಿ ಜನ್ರೇಟರ್ ಡಿ ಸಿ ಜನ್ರೇಟರ್ನಲ್ಲಿ ಕಮ್ಯುಟೇಟಿವ್ ಕಮ್ಯುಟೇಟರ್ ಕನೆಕ್ಷನ್ಗೆ ರೆಸಿಸ್ಟೆನ್ಸ್ ವೈರ್ನ ಯೂಸ್ ಮಾಡೋದಕ್ಕೆ ಕಾರಣ ಏನು ಅಂತ ಕೇಳಿದರೆ ಆಪ್ಷನ್ ಡಿ ಸ್ಮೂತ್ ರಿವರ್ಸಲ್ ಆಫ್ ಕರೆಂಟ್ ಡೈರೆಕ್ಷನ್ ಆಪ್ಷನ್ ಡಿ ಸ್ಮೂತ್ ರಿವರ್ಸಲ್ ಆಫ್ ಕರೆಂಟ್ ಡೈರೆಕ್ಷನ್ ನೆಕ್ಸ್ಟ್ ಕ್ವೆಶನ್ ತರ್ಟಿ ನೈನ್ ವೈ ಸಾಲಿಡ್ ಪೋಲ್ ಶೂಸ್ ಆರ್ ಯೂಸ್ಡ್ ಇನ್ ಡಿ ಸಿ ಜನ್ರೇಟರ್ ಡಿ ಸಿ ಜನ್ರೇಟರ್ನಲ್ಲಿ ಯಾಕೆ ಸಾಲಿಡ್ ಪೋಲ್ ಶೂಸ್ನ ಯೂಸ್ ಮಾಡ್ತಾರೆ ಅಂತ ಕೇಳಿದರೆ ಇದಕ್ಕೆ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಡಿ ಟು ರೆಡ್ಯೂಸ್ ದ ರಿಲಕ್ಟೆನ್ಸ್ ಆಫ್ ಮ್ಯಾಗ್ನೆಟಿಕ್ ಪ್ಯಾತ್ ಆಪ್ಷನ್ ಡಿ ಟು ರೆಡ್ಯೂಸ್ ದ ರಿಲಕ್ಟೆನ್ಸ್ ಆಫ್ ಮ್ಯಾಗ್ನೆಟಿಕ್ಸ್ ಪ್ಯಾತ್ ನೆಕ್ಸ್ಟ್ ಕ್ವಶನ್ ಫೋರ್ಟೀನ್ತ್ ವಿಚ್ ಮೆಟಲ್ ಈಸ್ ಯೂಸ್ ಟು ಮೇಕ್ ಲಾರ್ಜ್ ಕೆಪಾಸಿಟಿ ಡಿ ಸಿ ಜನ್ರೇಟರ್ ಡಿ ಸಿ ಜನ್ರೇಟರ್ ಯೋಗನ ತಯಾರು ಮಾಡೋದಕ್ಕೆ ಒಂದು ಮೆಟಲನ್ನು ಯೂಸ್ ಮಾಡ್ತಾರೆ ಅಂತ ಕೇಳಿದರೆ ಆಪ್ಷನ್ ಡಿ ರೋಲ್ಡ್ ಸ್ಟೀಲ್ ಆಪ್ಷನ್ ಡಿ ರೋಲ್ಡ್ ಸ್ಟೀಲ್ ವಾಟ್ ಈಸ್ ದ ಫಂಕ್ಷನ್ ಆಫ್ ಸ್ಪ್ಲಿಟ್ರಿಂಗ್ಸ್ ಇನ್ ಡಿ ಸಿ ಜನ್ರೇಟರ್ ಸ್ಪ್ಲಿಟ್ರಿಂಗ್ಸ್ನ ಫಂಕ್ಷನ್ ಏನು ಡಿ ಸಿ ಜನ್ರೇಟರಲ್ಲಿ ಅಂತ ಕೇಳಿದರೆ ಇದಕ್ಕೆ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಬಿ ಮೇಕ್ಸ್ ಔಟ್ಪುಟ್ ಇನ್ ದ ಯೂನಿ ಡೈರೆಕ್ಷನ್ ಮೇಕ್ಸ್ ಔಟ್ಪುಟ್ ಇನ್ ದ ಯೂನಿ ಡೈರೆಕ್ಷನ್ ಆಪ್ಷನ್ ಬಿ ನೆಕ್ಸ್ಟ್ ಫಾರ್ಟಿ ಸೆಕೆಂಡ್ ಕ್ವಶನ್ ವಿಚ್ ಟೈಪ್ ಆಫ್ ವೋಲ್ಟೇಜ್ ಈಸ್ ಇಂಡ್ಯೂಸ್ಡ್ ಡೈನಮಿಕಲಿ ಇನ್ ಎ ಡಿ ಸಿ ಜನ್ರೇಟರ್ ವಿಚ್ ಟೈಪ್ ಆಫ್ ವೋಲ್ಟೇಜ್ ಇನ್ ಇಂಡ್ಯೂಸ್ಡ್ ಡೈನಮಿಕಲಿ ಇನ್ ಡಿ ಸಿ ಜನರೇಟರ್ ಫಾರ್ಟಿ ಟೂ ಕ್ವಶನ್ ಆಪ್ಷನ್ ಸಿ ಆಲ್ಟರ್ನೇಟಿಂಗ್ ವೋಲ್ಟೇಜ್ ಆಪ್ಷನ್ ಸಿ ಆಲ್ಟರ್ನೇಟಿಂಗ್ ವೋಲ್ಟೇಜ್ ನೆಕ್ಸ್ಟ್ ಕ್ವಶನ್ ಫಾರ್ಟಿ ತ್ರೀ ವಾಟ್ ಈಸ್ ದ ಪರ್ಪಸ್ ಆಫ್ ಸ್ಲಾಟ್ ಮಾರ್ಕಡರ್ಸ್ ಎಕ್ಸ್ ಈ ಒಂದು ಚಿತ್ರದಲ್ಲಿ ಮಾರ್ಕ್ ಮಾಡಿರೋ ಎಕ್ಸ್ನ ಪರ್ಪಸ್ ಏನು ಅಂತ ಆ ಒಂದು ಜಾಗದ ಪರ್ಪಸ್ ಏನು ಅಂತ ಕೇಳಿದರೆ ಇದಕ್ಕೆ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಎ ಟು ಫಿಕ್ಸ್ ದ ಕೀ ವೇ ಟು ಫಿಕ್ಸ್ ದ ಕೀ ವೇ ಆಪ್ಷನ್ ಎ ಫೋರ್ಟಿ ಫೋರ್ತ್ ಕ್ವಶನ್ ವಾಟ್ ಈಸ್ ದ ಪರ್ಪಸ್ ಆಫ್ ಫೀಲ್ಡ್ ಕಾಯಿಲ್ಸ್ ಇನ್ ಡಿ ಸಿ ಜನ್ರೇಟರ್ ಡಿ ಸಿ ಜನ್ರೇಟರ್ನಲ್ಲಿ ಫೀಲ್ಡ್ ಕಾಯಿಲ್ಸ್ನ ಯೂಸ್ ಮಾಡುವ ಕಾರಣ ಏನು ಅಥವಾ ಪರ್ಪಸ್ ಏನು ಉದ್ದೇಶ ಯಾವ ಉದ್ದೇಶಕ್ಕಾಗಿ ಯೂಸ್ ಮಾಡ್ತಾರೆ ಅಂತ ಕೇಳಿದರೆ ಫಾರ್ಟಿ ಫೋರ್ತ್ ಕ್ವಶನ್ ಆಪ್ಷನ್ ಸಿ ಟು ಮ್ಯಾಗ್ನೆಟೈಸ್ ದ ಪೋಲ್ಸ್ ಟು ಪ್ರೊಡ್ಯೂಸ್ ಕಾಯಿಲ್ ಫ್ಲಕ್ಸ್ ಟು ಮ್ಯಾಗ್ನೆಟೈಸ್ ದ ಪೋಲ್ಸ್ ಟು ಪ್ರೊಡ್ಯೂಸ್ ಕಾಯಿಲ್ ಫ್ಲಕ್ಸ್ ಆಪ್ಷನ್ ಸಿ ನೆಕ್ಸ್ಟ್ ಫೋರ್ಟಿ ಫಿಫ್ತ್ ಫೈವ್ ಕ್ವಶನ್ ವಿಚ್ ಮೆಟಲ್ ಈಸ್ ಯೂಸ್ ಟು ಮೇಕ್ ಪೋಲ್ ಕೋರ್ ಆಫ್ ಲಾರ್ಜ್ ಡಿ ಸಿ ಜನ್ರೇಟರ್ ಮಷಿನ್ಸ್ ಯಾವ ಒಂದು ಮೆಟಲ್ನ ಯೂಸ್ ಮಾಡ್ತಾರೆ ಡಿ ಸಿ ಜನ್ರೇಟರ್ ಮಷಿನ್ಸಲ್ಲಿ ಪೋಲ್ ಕೋರ್ನ ರೆಡಿ ಮಾಡೋದಕ್ಕೆ ಇದಕ್ಕೆ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಸಿ ಕಾಸ್ಟ್ ಸ್ಟೀಲ್ ಆಪ್ಷನ್ ಸಿ ಕಾಸ್ಟ್ ಸ್ಟೀಲ್ ವೈ ದ ಪೋಲ್ ಕೋರ್ ಸ್ಟ್ಯಾಂಪಿಂಗ್ಸ್ ಆರ್ ಲ್ಯಾಮಿನೇಟೆಡ್ ಇನ್ ಡಿ ಸಿ ಜನ್ರೇಟರ್ ಫಾರ್ಟಿ ಸಿಕ್ಸ್ ಕ್ವೆಶನ್ ವೈ ದ ಪೋಲ್ ಕೋರ್ ಸ್ಟ್ಯಾಂಪಿಂಗ್ಸ್ ಆರ್ ಲ್ಯಾಮಿನೇಟೆಡ್ ಇನ್ ಡಿ ಸಿ ಜನ್ರೇಟರ್ ಡಿ ಸಿ ಜನ್ರೇಟರ್ನಲ್ಲಿ ಪೋಲ್ ಕೋರ್ ಸ್ಟ್ಯಾಂಪಿಂಗ್ ಏನಿರುತ್ತೆ ಇದನ್ನು ಲ್ಯಾಮಿನೇಟೆಡ್ ಮಾಡಿರ್ತಾರೆ ಕವರ್ ಮಾಡಿರ್ತಾರೆ ಯಾವ ಒಂದು ಉದ್ದೇಶಕ್ಕಾಗಿ ಅಂತ ಕೇಳಿದ್ರೆ ಆಪ್ಷನ್ ಡಿ ರಿಡ್ಯೂಸ್ ದ ಎಡ್ ಡಿ ಕರೆಂಟ್ ಲಾಸ್ ಕರೆಂಟ್ ಲಾಸ್ನ ರಿಡ್ಯೂಸ್ ಮಾಡೋದಕ್ಕೋಸ್ಕರ ಎಡ್ಡಿ ಕರೆಂಟ್ ಲಾಸ್ನ ರಿಡ್ಯೂಸ್ ಮಾಡೋದಕ್ಕೋಸ್ಕರ ಈ ಒಂದು ಲ್ಯಾಮಿನೇಟೆಡ್ ಆಗಿ ಯೂಸ್ ಮಾಡಿರ್ತಾರೆ ಆಪ್ಷನ್ ಡಿ ರಿಡ್ಯೂಸ್ ದಿ ಕರೆಂಟ್ ಲಾಸ್ ಫೋರ್ಟಿ ಸೆವೆನ್ ಕ್ವಶನ್ ವಿಚ್ ಟೈಪ್ ಆಫ್ ಡಿ ಸಿ ಜನ್ರೇಟರ್ ಈಸ್ ಯೂಸ್ಡ್ ಫಾರ್ ಎಲೆಕ್ಟ್ರೋಬ್ಲೇಡಿಂಗ್ ಪ್ರೋಸೆಸ್ ಎಲೆಕ್ಟ್ರೋಪ್ಲೇಟಿಂಗ್ ಪ್ರೊಸೆಸ್ಸಿಗೆ ಯಾವ ರೀತಿಯ ಯಾವ ರೀತಿಯ ಡಿ ಸಿ ಜನ್ರೇಟರ್ನ ಯೂಸ್ ಮಾಡ್ತಾರೆ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಆನ್ಸರ್ ಆಪ್ಷನ್ ಎ ಶೆಂಟ್ ಜನ್ರೇಟರ್ ಆಪ್ಷನ್ ಎ ಶೆಂಟ್ ಜನ್ರೇಟರ್ ಫೋರ್ಟಿ ಏತ್ ಕ್ವಶನ್ ವಾಟ್ ಈಸ್ ದ ಪರ್ಪಸ್ ಆಫ್ ಕಂಪನ್ಸೇಟಿಂಗ್ ವೈಂಡಿಂಗ್ ಇನ್ ಡಿ ಸಿ ಜನ್ರೇಟರ್ ವಾಟ್ ಈಸ್ ದ ಪರ್ಪಸ್ ಆಫ್ ಕಂಪನ್ಸೇಟಿಂಗ್ ವೈಂಡಿಂಗ್ ಇನ್ ಡಿ ಸಿ ಜನ್ರೇಟರ್ ಡಿ ಸಿ ಜನ್ರೇಟರ್ನಲ್ಲಿ ಕಾಂಪನ್ಸೇಟಿಂಗ್ ವೈಂಡಿಂಗ್ ಮಾಡೋದಕ್ಕೆ ಇದರ ಉದ್ದೇಶ ಏನಿದರೆ ಕಾರಣ ಏನು ಫಾರ್ಟಿ ಏತ್ ಕ್ವಶನ್ ಆಪ್ಷನ್ ಸಿ ನ್ಯೂಟ್ರಲೈಸ್ ದ ಡ್ಯಾಮ್ ಡಿಮ್ಯಾಗ್ನೆಟೈಸಿಂಗ್ ಎಫೆಕ್ಟ್ ನ್ಯೂಟ್ರಲೈಸ್ ದ ಡಿಮ್ಯಾಗ್ನೆಟೈಸಿಂಗ್ ಎಫೆಕ್ಟ್ ಆಪ್ಷನ್ ಸಿ ಫಾರ್ಟಿ ನೈನ್ತ್ ಕ್ವಶನ್ ವಾಟ್ ಈಸ್ ದ ಎಫೆಕ್ಟ್ ಇಫ್ ದ ಶಂಟ್ ಫೀಲ್ಡ್ ರೆಸಿಸ್ಟೆನ್ಸ್ ಇಸ್ ಎಬೋ ಕ್ರಿಟಿಕಲ್ ರೆಸಿಸ್ಟೆನ್ಸ್ ವ್ಯಾಲ್ಯೂ ಇನ್ ಡಿ ಸಿ ಜನ್ರೇಟರ್ ಡಿ ಸಿ ಜನ್ರೇಟರ್ನಲ್ಲಿ ಕ್ರಿಟಿಕಲ್ ರೆಸಿಸ್ಟೆನ್ಸ್ ವ್ಯಾಲ್ಯೂ ಇನ್ನ ಶಂಟ್ ಫೀಲ್ಡ್ ರೆಸಿಸ್ಟೆನ್ಸ್ ವ್ಯಾಲ್ಯೂ ಹೆಚ್ಚಾಗಿದೆ ಇದರ ಒಂದು ಪರಿಣಾಮ ಏನಾಗುತ್ತೆ ಅಂತ ಕೇಳಿದರೆ ಇದಕ್ಕೆ ಒಂದು ಸರಿಯಾದ ಆನ್ಸರ್ ಆಪ್ಷನ್ ಸಿ ಜನ್ರೇಟರ್ ಫೈಲ್ಸ್ ಟು ಬಿಲ್ಡಪ್ ವೋಲ್ಟೇಜ್ ಅಂದ್ರೆ ಜನರೇಟರ್ನೇ ಇದ್ದು ಬಿಲ್ಡಪ್ನ ವ ಮಾಡೋದರಲ್ಲಿ ಬಿಲ್ಡ್ ಮಾಡೋದ್ರಲ್ಲಿ ವೋಲ್ಟೇಜ್ನ ಬಿಲ್ಡಪ್ ಮಾಡೋದ್ರಲ್ಲಿ ಲಾಸ್ ಆಗುತ್ತೆ ಫೈಲ್ ಆಗುತ್ತೆ ಆಪ್ಷನ್ ಸಿ ಜನ್ರೇಟರ್ ಫೈಲ್ ಟು ಬಿಲ್ಡ್ ಅಪ್ ವೋಲ್ಟೇಜ್ ಫಿಫ್ಟೀತ್ ಕ್ವಶನ್ ವಾಟ್ ಈಸ್ ದ ಎಫೆಕ್ಟ್ ಆಫ್ ಆರ್ಮೇಚರ್ ರಿಯಾಕ್ಷನ್ ಇನ್ ಡಿ ಸಿ ಜನ್ರೇಟರ್ಸ್ ಡಿ ಸಿ ಜನ್ರೇಟರ್ನಲ್ಲಿ ಆರ್ಮೇಚರ್ ರಿಯಾಕ್ಷನ್ನ ಎಫೆಕ್ಟ್ ಏನಾಗುತ್ತೆ ಅಂತ ಕೇಳಿದರೆ ಆಪ್ಷನ್ ಬಿ ಔಟ್ಪುಟ್ ವೋಲ್ಟೇಜ್ ಡಿಕ್ರೀಸಸ್ ಔಟ್ಪುಟ್ ವೋಲ್ಟೇಜ್ ಏನಿದೆ ಇದು ಡಿಕ್ರೀಸ್ ಆಗುತ್ತೆ ಆಪ್ಷನ್ ಬಿ ಥ್ಯಾಂಕ್ ಯು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ